ಹಿಂದೂ, ಮುಸ್ಲಿಂ, ಕ್ರೈಸ್ತ ಮೂರು ಧರ್ಮದ ಧರ್ಮಗುರುಗಳು ಏಕಕಾಲಕ್ಕೆ ಒಂದೇ ದೀಪವನ್ನು ಬೆಳಗುವ ಮೂಲಕ ದಕ್ಷಿಣ ಕನ್ನಡ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಯುವ ನಾಯಕ ಮಿಥುನ್ ರೈ ಚುನಾವಣಾ ಕಚೇರಿ ಉದ್ಘಾಟನಾ ಸಮಾರಂಭವನ್ನ ನೆರವೇರಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಲೋಕಸಭಾ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ಮಂಗಳೂರು ಬೆಂದೂರ್ವೆಲ್ನ ಕುಲಾಸೋ ಆಸ್ಪತ್ರೆ ಎದುರು ನೂತನ ಚುನಾವಣಾ ಕಚೇರಿಗೆ ಚಾಲನೆ ನೀಡಲಾಯಿತು. ಬೋಳಾರ ಹಳೆಕೋಟೆ ಮುಖ್ಯ ಪ್ರಾಣ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಗುರುಪ್ರಸಾದ್, ರೊಸಾರಿಯೋ ಕೆಥೆಡ್ರಲ್ ಚರ್ಚ್ನ ಪ್ರಧಾನ ಧರ್ಮಗುರುಗಳಾದ ಫಾದರ್ ಜೆಪಿ ಕ್ರಾಸ್ತಾ ಮತ್ತು ಕಂಕನಾಡಿ ರಹಮಾನಿಯಾ ಜುಮಾ ಮಸೀದಿಯ ಧರ್ಮ ಗುರುಗಳಾದ ಜನಾಬ್ ಅಬ್ದುಲ್ ರಹಮಾನ್ ಸಅದಿ ಕಚೇರಿ ಉದ್ಘಾಟಿಸಿ ಬಳಿಕ ಮಾತನಾಡಿದರು. ದೇವರ ಆಶೀರ್ವಾದದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರೋ ಮಿಥುನ್ ರೈ ಅವರಿಗೆ ಗೆಲುವು ಖಂಡಿತ ದೊರೆಯಲಿದೆ ಅಂತ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು, ಸದಸ್ಯರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಜೊತೆಯಲ್ಲಿ ಹನುಮಂತ ಇದ್ದರೆ ಎಲ್ಲಿ ಇದ್ದು ಅಲ್ಲಿ ಜಯ ಆಗೋದು ಖಂಡಿತ. ಯಾಕಂದ್ರೆ ಶ್ರೀಕೃಷ್ಣನೇ ಅದಕ್ಕೆ ಸಾಕ್ಷಿ. ಮಹಾಭಾರತದಲ್ಲಿ ಕೃಷ್ಣ ಹೇಳ್ತಾನೆ, ಹನುಮಂತನ ಜೊತೆಯಲ್ಲಿ ಇರಿಸಿ ಯುದ್ಧ ಮಾಡು, ಆಗ ಎಲ್ಲ ಜಯ ಆಗ್ತದೆ. ಹಾಗೆಯೇ ಮಿಥುನ್ ರಾಯರನ್ನೆಲ್ಲ ಎಲ್ಲರೂ ರೀತಿ ನನ್ನ ಕರೆದಿದ್ದಾರೆ. ಆದ ಕಾರಣ ಯುದ್ಧದಲ್ಲಿ ಜಯ ಆಗೋದು ಖಂಡಿತ, ಸಂಶಯವೇ ಇಲ್ಲ.
ದೇವರು ಎಲ್ಲರನ್ನೂ ಕಾಪಾಡಲಿ ಹಾಗೂ ಎಲ್ಲ ಕಾರ್ಯಕರ್ತರು ನಿಷ್ಠೆಯಿಂದ, ಶ್ರದ್ಧೆಯಿಂದ ದುಡಿದು, ರಾಜಕೀಯವಾಗಿ ದುಡಿದು ಒಂದು ಜಾತ್ಯತೀತ ಸರ್ಕಾರವನ್ನು ಸ್ಥಾಪಿಸಲು ಪ್ರಯತ್ನ ಮಾಡಲಿ ಎಂದು ಹಾರೈಸಿ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಮ್ಮೆಯ ಅಭ್ಯರ್ಥಿಯಾಗಿ ಈ ಬಾರಿಯ ಲೋಕಸಭೆಯಲ್ಲಿ ಮೂಡಿ ಬರಲಿ ಎಂದು ನಾನು ಸರ್ವಶಕ್ತನಾದ ಅಲ್ಲಾಹನೊಂದಿಗೆ ಬೇಡಿಕೊಳ್ಳುತ್ತೇನೆ. ಜನರಿಗೆ ಉಪಕಾರ ಸಿಕ್ಕುವಂತಹ ಅಧಿಕಾರವನ್ನು ಸರ್ವಶಕ್ತನಾದ ಅಲ್ಲಾಹನು ನೀಡಿ ಅವರಿಗೆ ಅನುಗ್ರಹಿಸಲಿ. ಎಲ್ಲರಿಗೂ ಕೂಡ ಅವರಿಗೆ ಆಶೀರ್ವಾದ ಮಾಡಬೇಕು.